ಲಾಂಟಾನ ಕರಕುಶಲ ವಸ್ತು ತಯಾರಕರ ಪ್ರೋತ್ಸಾಹಕ್ಕೆ ಒಂದು ಕೋಟಿ ರೂಪಾಯಿಗಳ ನೆರವು ನೀಡುವುದರ ಬಗ್ಗೆ ಪರಿಶೀಲಿಸಲಾಗುವುದು ಎಂದು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ಬೆಂಗಳೂರಿನ ಲಾಲ್ಬಾಗ್ನಲ್ಲಿಂದು ತಿಳಿಸಿದ್ದಾರೆ.
ಅರಣ್ಯದಲ್ಲಿ ಇವತ್ತು ಓಡಾಡಲಿಕ್ಕೆ ಆಗೋದಿಲ್ಲ, ಅವರ ಸಂಚಾರಕ್ಕೆ ತೊಂದರೆ ಆಗ್ತದೆ.
ಲಾಂಟಾನ ಕಡ್ಡಿಗಳಿಂದ ತಯಾರಿಸಿದ ಕಲಾಕೃತಿಗಳನ್ನು ಅನಾವರಣಗೊಳಿಸಿದ ಬಳಿಕ ಅವರು, ಮುಳ್ಳಿನಿಂದ ಕೂಡಿದ ಲಾಂಟಾನ ಗಿಡಗಳು ರಾಜ್ಯದ ಬಂಡೀಪುರ, ನಾಗರಹೊಳೆ, ಬಿಳಿಗಿರಿ ರಂಗನಬೆಟ್ಟ ಮೊದಲಾದ ಅರಣ್ಯ ಪ್ರದೇಶಗಳಲ್ಲಿ ವ್ಯಾಪಕವಾಗಿ ಬೆಳೆದಿದ್ದು, ಅರಣ್ಯದೊಳಗಿನ ಸಸ್ಯಾಹಾರಿ ಪ್ರಾಣಿಗಳಿಗೆ ಇದರಿಂದ ಹೆಚ್ಚು ತೊಂದರೆಯಾಗುತ್ತಿದೆ ಎಂದು ಹೇಳಿದರು.
ಹೀಗಾಗಿ ಅರಣ್ಯ ಪ್ರದೇಶದಿಂದ ಹೊರಗಡೆ ಬರುವಂಥದ್ದು ನಾವು ನೋಡ್ತಾ ಇದ್ದೇವೆ. ದಿನೇ ದಿನೇ ಇದರ ಉಪದ್ರವ ಜಾಸ್ತಿ ಆಗ್ತದೆ. ನಾವು ಅರಣ್ಯ ಸಂರಕ್ಷಣೆ ಮಾಡಿ ನಮ್ಮ ಮನುಷ್ಯನ ಮಾಡಬೇಕಾಗ್ತದೆ. ಅದೇ ರೀತಿಯಲ್ಲಿ ಜೀವನೋಪಾಯ ಅಂತ ಹೇಳ್ತೀವಿ, ಮಾಡಬೇಕಾಗ್ತದೆ.
ಲಾಂಟನ ಕಳೆಯನ್ನು ತೆಗೆಯುವುದು ಅನಿವಾರ್ಯವಾಗಿದ್ದು, ಆದಿವಾಸಿಗಳ ನೆರವಿನಿಂದ ಈ ಕಳೆ ತೆಗೆಸಿ ಅವರಿಂದಲೇ ಅಲಂಕಾರಿಕ ವಸ್ತುಗಳನ್ನು ತಯಾರಿಸಿದರೆ ಅವರ ಜೀವನೋಪಾಯಕ್ಕೂ ಅನುಕೂಲವಾಗುತ್ತದೆ.
ಹೀಗಾಗಿ ಲಾಂಛನ ಇದರಿಂದ ಉತ್ಪಾದನೆ ಮಾಡ್ತೀವಿ, ಅವರೇ ಉತ್ತಮವಾದಂತಹ ಉತ್ಪನ್ನ ಮಾಡಲಿಕ್ಕೆ ಮಾಡಬೇಕು.
ಇದರಿಂದ ಕಾಡಿನ ಕಳೆಯ ಸಮಸ್ಯೆಯೂ ಪರಿಹಾರವಾಗುತ್ತದೆ ಎಂದು ಸಚಿವರು ಅಭಿಪ್ರಾಯಪಟ್ಟರು.
ಇವತ್ತು ಈ ಅನೇಕ ಅಲಂಕಾರಿಕ ವಸ್ತುಗಳೇನು ಬೇಕಾಗ್ತದೆ,
ಲಾಂಟಾನಾದಿಂದ ತಯಾರಿಸಿದ ಕರಕುಶಲ ವಸ್ತುಗಳಿಗೆ ಉತ್ತಮ ಪ್ರಚಾರದೊಂದಿಗೆ ಸೂಕ್ತ ಮಾರುಕಟ್ಟೆ ಸೃಷ್ಟಿಸುವ ಸಾಧ್ಯತೆಗಳ ಕುರಿತು ವರದಿ ತಯಾರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗುವುದು ಹಾಗೂ ಆದಿವಾಸಿ ಸಮುದಾಯದವರಿಗೆ ಲಾಂಟಾನ ಕರಕುಶಲ ತಯಾರಿಕೆಗಾಗಿ ಹೆಚ್ಚಿನ ತರಬೇತಿ ಮತ್ತು ಪ್ರೋತ್ಸಾಹ ನೀಡಲು ಒಂದು ಕೋಟಿ ರೂಪಾಯಿಗಳ ನೆರವು ನೀಡುವ ಬಗ್ಗೆ ಸರ್ಕಾರದೊಂದಿಗೆ ಚರ್ಚಿಸಲಾಗುವುದು ಎಂದು ಸಚಿವರು ತಿಳಿಸಿದರು.
ಪ್ರಚಾರದ ಅವಶ್ಯಕತೆ ಇದೆ, ಇದಕ್ಕೆ ಅರಿವು ಮೂಡಿಸುವಂಥ ಅವಶ್ಯಕತೆ ಇದೆ. ಹೆಚ್ಚಿನ ರೀತಿಯಲ್ಲಿ ಪರಿಸರವಾದಿಗಳು, ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ಪರಿಸರದ ಇರ್ತವೆ, ಅವರಿಗೆಲ್ಲ ಸೇರಿಸಿಕೊಂಡು ಅವುಗಳ ಜೊತೆಗೆ ತಿಳುವಳಿಕೆ ಹೇಳಿ ಅದರ ಮುಖಾಂತರ ಸಹಾಯವನ್ನು ಇವತ್ತೇನು ಲೆಂಟಾನದಿಂದ ಏನು ಉತ್ಪಾದನೆ ಮಾಡ್ತೀರಿ, ಅದಕ್ಕೆ ಪ್ರೋತ್ಸಾಹಧನ ಕೊಡುವಂಥದ್ದು ಅವಶ್ಯಕತೆ ಇದೆ. ಅದಕ್ಕೆ ಸೋಲಿಗರು, ಬುಡಕಟ್ಟು ಸಮುದಾಯದವರು ಯಾರು ಅರಣ್ಯವಾಸಿಗಳಿದ್ದಾರೆ ಅವರು ಮಾತ್ರ ಇವತ್ತು ಏನು ಪ್ರಾಣಿಗಳ ಬಗ್ಗೆ ಅಧ್ಯಯನ ಮಾಡಿ ಈ ಒಂದು ಕಾಡು ಉಳಿದಿದೆ ಇವತ್ತು ಅಂತ ಹೇಳಿದರೆ ಅದರ ಶ್ರೇಯಸ್ಸು ಸೋಲಿಗರಿಗೆ, ಬುಡಕಟ್ಟು ಸಮುದಾಯದವರಿಗೆ ಸಲ್ತದೆ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ.